ಬಾರೋ ಬಾರೋ ಬಸವಣ್ಣ, ನಿನ್ನ ಋಣ ಎಂದ ತೀರಿಸಲು ನಾನ.
ನಿನ್ನ ಋಣ ಎಂದ ತೀರಿಸಲು ನಾನ.
ರಾಸುಗಳಿಗೆ ಆರೋಗ್ಯ ತರ್ತಾನ,
ಒಕ್ಕಲಕ್ಕ ಹಕ್ಕಲಾಗಿರ್ತಾನ.
ಬರ್ತಾನವ್ವ ಬರ್ತಾನ,
ವಾರ ವಾರ ಬರ್ತಾನ,
ವಾರದ ಬಸಣ್ಣ.
ಹಾ ಕೇಳುಗ್ರ, ವಾರ ವಾರ ಬರುವ ವಾರದ ಬಸನ ಇವತ್ತಿನ ದಿವಸ ಯಾವ ಒಂದ ವಿಷಯವನ್ನ ತಂದಾನ ಅಂತ ಕಾದ್ ನೋಡ್ತಾ ಇದ್ದೀರೇನ? ಹಾಗಿದ್ರ ಕೇಳ್ರಿ, ಕುರಿ ಮತ್ತು ಆಡುಗಳಲ್ಲಿ ಬರುವ ಕರಳು ಬೇನೆ ರೋಗ ಈ ವಿಷಯ ಕುರಿತು ಚರ್ಚೆಯನ್ನ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆನಿರೇ, ಆ ಬಸವನ ಪಾದಕ ಶರಣಿನಿರೇ. ಗೌಡ್ರ ಮನೆಗಂತೂ ಬಂದೆ, ಬಾಗಲ್ ತೆಗ್ದೈತಿ, ಮತ್ತ ಯಾರು ಕಾಣವಲ್ರು ಹೊರಗೆ. ನಮ್ ಗೌಡ್ರು ಏನ್ ಹಿಂದೆ ಹಿತ್ತಲ್ದಾಗ ಅದಾರು, ಎಲ್ಲಿ ಅದಾರು ಕೇಳಿಬಿಡಂತಾಳೆ. ಗೌಡ್ರ ಗೌಡ್ರ,
ನೀಲ ಚುಗವ ನಿನ್ಗೇನ್ ಬೇಕಂದಿದ್ದೇನ? ಏನ್ ನೀರ್ ತಂದ್ ಕೊಡ್ಲೆ ಏನ ಮತ್ತ ಸಾಕ ತಿನ್ನ ಕೊಟ್ಟಿದ್ದ?
ಅಯ್ಯ, ಇನ್ನೊಂದ್ ಸ್ವಲ್ಪ ಚುರ್ಮುರಿ ಇದ್ದುಲ್ಲ ಅವನಷ್ಟು ಹಾಕೊಡ್ಲ?
ಆತ ಹಾಕೊಡ್ತೇನಿ.
ಬರೀ ಹೆಣ್ಣು ಮಕ್ಕಳು ಮಾತಾಡಕತ್ತಾರ ಒಳಗ.
ಅಯ್ಯೋ ಸ್ವಲ್ಪ ಕೊಡವ,
ಹ್ಮ್ ಆತ, ಇವ ಚಾನು ಕೊಡ್ಲ ಅಂತಂದ.
ಈಗ
ಚಾ ಹಿಂದಾಡಿ ಬಿಸಿ ಮಾಡೋಣ ಅಂತೀವಿ, ತಿಂತೇವ್ ತಡಿ ಮೊದಲು.
ಗೌಡ್ರ ಮಾತು ಬರವಲ್ದು ಯಾಕ? ಬರೀ ಹೆಣ್ಮಕ್ಳು ಗೌಡ್ಶೇನಾರ ಅಷ್ಟ ಅದಾರ, ಏನು ಯಾರ ಬಂದಾರ?
ಅಯ್ಯೋ ಹೊರಗ ಯಾರೋ ಕೂಗ್ದಂಗ ಆತ್ ನೋಡ ವಿಜಕ.
ಇಲ್ ಬಿಡ ಯಾಕೂ.
ಗೌಡ್ರ
ಅಯ್ಯ ನೋಡಲ್ಲಿ ಯಾರೋ.
ಆತಾತ್ ನೋಡ್ತಾನೆ.
ಗೌಡ್ರ,
ಬಸಣ್ಣ ಬಾಪ ಬಾಪ, ನನಗ ನಿನ್ ಕಡೆ ಲಕ್ಷ ಬರ್ಲಿಲ್ಲ ಏನಪ್ಪಾ. ನಮ್ ಚಿಗೋಗ ಮಂಡಕ್ಕಿ ಅದ್ ಹಾಕ್ ಕೊಡಾಕತ್ತಿದ್ನ್ಯಾ, ಹಿಂಗಾತಪ್ಪ.
ಅಬಾ ಚಿಗವಾರ ಬಂದ್ರಿ ಈ ಬಸಣ್ಣನ ಯಾಕೆ ಮಾತಾಡಿಸ್ತೀರಿ ಬಿಡ್ರಿ, ಹಂಗಾರ ಅದು ಅದು ಅನಿಸು ಸ್ವಾಭಾವಿಕ ಐತ್ ಬಿಡ್ರಿ.
ಅಯ್ಯೇ ಹಂಗ್ಯಾಕಂತಿ ಬಸಣ್ಣ, ನಿನ್ ಮ್ಯಾಗ ಮಗನಷ್ಟ ಪ್ರೀತಿ ಐತಪ್ಪ ನಮ್ ಮನ್ಯಾಗ ಎಲ್ಲಾರ್ಗುನು.
ಹ್ಞೂ, ಅದಕ್ಕಂತನ ಮತ್ತ ನಾ ಬರುದು ವಾರ ವಾರ ಬಂದು ನಿಮ್ಮನ್ನ ಭೇಟಿಯಾಗಿ ಬಸಣ್ಣ ಚರ್ಚೆ ಮಾಡಿ ಹೋದ್ರ ಇತ್ತಾಗ ನಿದ್ದೆ ಬರ್ತ.
ನಮಗೂ ಹಂಗನಪ್ಪ, ನೀ ಬಂದ್ ಹೋದ್ರನ ನಮ್ಗ ಖುಷಿ ಅನಸ್ತತಿ.
ಯಾಕಂದ್ರ ನೀವು ಮಕ್ಕಳಂಗ ನಮ್ಮನ್ನ ಜೋಪಾನ ಮಾಡಿರಿ, ನಮ್ಮ ಬಗ್ಗೆ ನಾವು ಮಾತಾಡೋದು ಕೇಳಿಸ್ಕೊಂತೀರಿ, ಅದರಿಂದ ನಾಲ್ಕು ಮಂದಿ ರೈತರಿಗೆ ಉಪಯೋಗ ಆಗತ್ತ ಅಂದಾಗ ನಂದು ಒಂದ್ ಧರ್ಮ ಐತ್ ನೋಡ್ರಿ. ಹೌದಲ್ರಿ ಗೌಡ್ಶಾನಿ?
ಹೌದಪಾ, ನೀನು ಬರ್ಲಿಲ್ಲ ಅಂದ್ರ ನಮ್ ಮನ್ಯಾಗ ಎಲ್ಲಾರ್ಗುನು ಜೀವ ಚುಟು ಚುಟು ಅಂತಿರ್ತತ್ ನೋಡಪ್ಪ, ಯಾಕ್ ಬಂದಿಲ್ಲ ಬಸಣ್ಣ, ಯಾಕ್ ಬಂದಿಲ್ಲ ಬಸಣ್ಣ ಅಂತ ಹೇಳಿ.
ಗೌಡ್ಶೇನಿ, ಇವರು ನಿಮ್ಮ ಚಿಗವರ್ ಅಂತಂದ್ರಲ್ಲ, ಯಾವಾಗ ಬಂದಾರ ಗೌಡ್ಶೇನಿ ಇವರು?
ಮೊನ್ನೆ ಅವ್ರ ಎಮ್ಮಿಗೆ ತೊಂದ್ರೆ ಆಗಿತ್ತಪ್ಪ, ಗೌಡ್ರು ಯಾರನ್ನ ಜೋಡ್ ಮಾಡಿ ಎಮ್ಮಿನ್ ಹೊಡೆದ್ ಕಳ್ಸಿದ್ರು ದವಾಖಾನಿಗಪ್ಪ. ಮತ್ತ ಚಿಗೋವನಂತ್ರು ನಾ ಇಲ್ಲಿ ಉಳಿಸ್ಕೊಂಡೆ.
ದವಾಖಾನಿ ಕಳ್ಸಿದ್ ಮಾತ್ರ ಬಹಳ ಚಲೋ ಆತು ಗೌಡ್ಶೇನಿ.
ಈ ದವಾಖಾನಿ ಅಂದ್ಕೊಳ್ಳೆ ಬರೋದು ನಾನು ನೋಡಿ, ಅದನ್ನ ಹೇಳ್ತೀನಲ್ಲ, Dharwad ಕ್ಕೆ ಹೋದ್ರೆ ಮೊದಲು ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ ಭೇಟಿ ಕೊಟ್ಟ ಬಂದಿರ್ತೀನಿ ರೀ. ಇವತ್ತು ಹೇಳ್ತೀನಿ ಗೌಡ್ಶ ನಿಮಗಲ್ಲಿ, ಎಂದೂ ಇಲ್ದರಿ ನನ್ನ ಕಣಿಗೆ ಒಂದ್ ನಮೂನಿ ಬ್ಯಾರೆದ ಚಿತ್ರ ಬಿದ್ದು ಬಿಡ್ತೀರಿ ದವಾಖಾನೆ.
ಏನ್ ಬಸಣ್ಣ ಬ್ಯಾರೆ ಚಿತ್ರಣ ಕಣ್ಣಿಗೆ ಬಿತ್ತು ಅನ್ನಕತ್ತಿದಿ?
ಒಂದು ಆಡನ ದವಾಖಾನೆ ಕೊಯ್ಯಕತ್ತಿದ್ರಿ.
ಆಡ ಕೊಯ್ಯತಿರ್ರಿ?
ಹ್ಞೂನ್ರಿ ಅಮರ, ಅದ್ ಏನಾತಂದ್ರ ನಾ ಎಂದೂ ನೋಡಿದ್ದಿಲ್ಲಲ್ಲ, ನನಗ್ ಗಾಬರಿ ಆಗಿ ನಾನು ಅಲ್ಲಿ ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೆ, ಇಲ್ರಿ ಮತ್ತೆ ಈ ದವಾಖಾನ್ಯಾಗ ಆಡ್ನ ಪೂರ ಉದ್ದುದ್ದ ಅಡ್ಡ ಅಡ್ಡ ಕೊಯ್ಯಕತ್ತೀರಲ್ಲ ಅಂತ ಹೇಳಿ.
ಹೌದಪಾ, ಅಲ್ಲ ಆಡ್ನ ಆ ದವಾಖಾನೆಗೆ ಯಾಕೆ ಕೊಯ್ಯಾಕತ್ತಿದ್ರು, ಅದು ಉದ್ದ ಅಡ್ಡಾಡ್ ಕೊಯ್ಯಾಕತ್ತಿದ್ರು ಅನ್ನಕತ್ತಿದಿ.
ಅದೇ ಗೌಡ್ಶಾನಿ ನನಗೆ ವಿಚಿತ್ರ ಅನ್ಸಿದ್ದು. ಅದು ಬಿಡ್ಲಿಲ್ಲ, ನಾನೇನು ನಾ ಎಲ್ಲಿ ಹೊಕ್ಕರು ಪಾತಾಳದಾಗ ಹೋಗಿರ ತಗೊಂಡ್ಬರ್ತೀನಿ ಮಾಹಿತಿ. ಏನ್ರಿ
ಹೌದ್ ಬಿಡು ಬಸಣ್ಣ, ನಿನಗ ಅದ್ ಏನ್ ಗೊತ್ತಾಗ್ಲಿಲ್ಲ ಅಂದ್ರ ಬಿಟ್ಟಿ ಏನ್ ನೀನ?
ಕೇಳಿದೆ. ಆವಾಗ ಡಾಕ್ಟರ್ ಸಾಹೇಬ್ರು ಹೇಳಿದ್ರು, ಬಸಣ್ಣ ಗಾಬರಿ ಆಗ್ಬೇಡ, ಕುರಿ ಆಡ ಅಂದ್ರೆ ಬರೀ ಅಲ್ಲಿ ಅಷ್ಟ ಇಲ್ಲಿ ಅಷ್ಟ ಕೊಯ್ತಾರ ಕಡಿತಾರ, ಅದ್ರ ಸಲುವಾಗಿ ಇದ್ರ ಸಲುವಾಗಿ ಅಂತ ಅಲ್ಲ.
ಹ್ಮ್ ಹ್ಮ್
ದನದ ದವಾಖಾನೆಗೆ ಯಾವ್ದಾರ ಒಂದು ಸತ್ತದ್ದು ಕೊಯ್ದ್ರಪ್ಪ ಅಂತಂದ್ರ ಅದ್ರಾಗ ಒಂದು ಉದ್ದೇಶ ಐತಿ ಅಂತ ತಿಳ್ಕೊ ನೀನು ಅಂತಂದ್ರು.
ಹ್ಮ್ ಹೌದಾ?
ಹೌದಾ? ನಮ್
ಡಾಕ್ಟರ್ ಮತ್ ಕೊಯ್ದಾರ ಅಂತಂದ್ರ ಏನ ಇರಬೇಕಪ್ಪ ಬಸಣ್ಣ, ತಿಳ್ಕೊಂಡೇನು ಮತ್ತ?
ಹ್ಞೂ ಗೌಡ್ಶಾನಿ, ಅವ್ರು ಹೇಳಿದ್ರು, ಇದಕ್ಕೆ ನೋಡಪ್ಪ ಬಸಣ್ಣ, ಇದು ಪೋಸ್ಟ್ ಮಾರ್ಟಮ್ ಅಂದ್ರೆ ಇದಕ್ಕೆ ಶವ ಪರೀಕ್ಷೆ ಅಂತಾರಲ್ಲ, ಮನುಷ್ಯರು ಈಗ ಆಕ್ಸಿಡೆಂಟು ಪಕ್ಸಿಡೆಂಟು ಆಗಿ ಸಾಯ್ತಾವಂತಲ್ಲ, ಕೊಯ್ತಾರ ಹಂಗ.
ಹ್ಮ್ ಹೌದೌದು, ಮನುಷ್ಯರ್ನು ಕೊಯ್ತಾರ ಅಂತಂದಿದ್ರು.
ನಾಂದೆ ಅಲ್ರಿ ಸಾಹೇಬ್ರಿ, ಇದನ್ನ ಮನುಷ್ಯರ ಕೊಯ್ಯೋದಾಟ ಕೇಳಿದ್ದೆ ನಾನು, ಮತ್ತೆ ಈ ಪ್ರಾಣಿ ಅಂದ್ರೆ ಈ ಸತ್ತದ್ದು ಕುರಿ ಆಡ್ ಸೈತಿ ಕೊಯ್ತಿರಲ್ಲ ನೀವು ಎದಕ್ಕ ಅಂತ ಕೇಳಿ ಅವ್ರು ಹೇಳಿದ್ರ ಅದನ್ನ.
ಹ್ಮ್ ಹ್ಮ್ ಹ್ಮ್
ನೋಡಪ್ಪ ಬಸಣ್ಣ, ಹಿಂಗೈತಿ ಮುಂಜಾನೆ ಏನೈತಿ, ಒಮ್ಮಿದೊಮ್ಗೆ ಆ ಕುರಿಗಾರ ತನ್ನ ಹತ್ರ ಒಂದ್ ದಿವಸ ಆಡು ಕುರಿ ಸಾಕಿದ್ನಲ್ಲ, ಇದ್ರಾಗ ಇಂಥವ್ ಆಡು ಸತ್ತಾವ್ರಿ ಬಹಳಷ್ಟ, ಈಗ ಮುಂಜಾನೆ ಹೇಳ್ತೀವಿ ಇದು ಸತ್ತದ್ದು ನಾನು ನೋಡಿದೆ, ಅದಕ್ಕೆ ಇದು ಏನಾರ ಐತಿ, ಇದು ಎದಕ್ ಸತ್ತು, ಏನ್ ರೋಗ ರುಜಿನ ಏನಾರ ತಿಂದೈತ ನಮ್ಗೆ ಹೇಳ್ಬೇಕಲ್ರಿ ಸಾಹೇಬ್ರ ಅಂತ ಹೇಳಿ ದವಾಖಾನಿ ತಗೊಂಬಂದಿದ್ನಂತ್ರಿ.
ಹ್ಮ್ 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 ಹೌದ್ ಹೌದ್.
ಅದಕ್ಕೆ ಡಾಕ್ಟರ್ ಕೊಯ್ಯಾಕತ್ತಿದ್ರಿ.
ಹ್ಮ್ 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 ಹ್ಮ್
ಹೋದ್ಮ್ಯಾಗ ನಾನು ಹೇಳ್ದೆ, ಇದು ಇದ್ರಾಗ ಏನೇನ್ ಗೊತ್ತಾಗತ್ರಿ ಹಂಗಾರ ಅಂತ ತಿಳ್ಕೊಳಕ.
ಹೌದ್ ಹೌದ್.
ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲಿ ಬಾಯ್ಲಿ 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 ಅಂದ. ನಾನು ಒಂದ್ ನಮೂನಿ ಚಕ್ರ ಬಂದಂಗ ಆತ್ರಿ ಮೊದ್ಲ.
ಮತ್ತ ರಕ್ತ ಪಕ್ತ ಹೌದಪ್ಪ.
ಯಾರ ರಕ್ತ ಪಕ್ತ ನೋಡಿರೋದು ಕಡಿಮೆ, ಆದ್ರೂ ಒಂದ್ ಧೈರ್ಯ ಮಾಡಿದೆ, ಡಾಕ್ಟರ್ ಧೈರ್ಯ ಮಾಡಿದಂಗ ಅವ್ರ ಮ್ಯಾಗ ಧೈರ್ಯ ಮಾಡ್ಕೊಂಡು, ಅಲ್ರಿ ಇದು ಕಳ್ಳು ಇಷ್ಟಕ್ಕೊಂದು ಕೆಂಪಾಗ್ಯಾವಲ್ರಿ ಇದು, ಮತ್ತೆ ಇಲ್ಲಿ ಇದ್ರಾಗ ರಕ್ತ ಬಂದಂಗ ಆಗೈತಿ, ಇಲ್ಲೇ ಹೊರಗ ಎಷ್ಟು ರಕ್ತ ಸೋರೈತಿ, ಇದಾಗೈತಿ ಅಂತ ಅನ್ನೋದಕ್ಕಿಂತ ಅವರು, ಏ ಬಸಣ್ಣ ನೀನೇನ್ ಇದೀಗ ಇದನ್ ಮಾಡ್ಕೋಬೇಡ, ಈಜ್ಗೆ ಬೇಡ, ಇದು ನಮ್ಮನ್ನು ಮನುಷ್ಯರನ್ನ ಹೋದ್ರೆ ಇಟ ಇರ್ತೈತಿ ಒಳಗ, ದನನೂ ಅಷ್ಟ ಪ್ರಾಣಿನೂ ಅಷ್ಟ ಮನುಷ್ಯರು ಅಷ್ಟ, ನೋಡಲ್ದಾರಿಗೆ ಹಂಗ ತ್ರಾಸ ಅನ್ಸುತ್ತಪ್ಪ, ನಮ್ದು ಏನ್ ದಿನ ಒಂದ್ ಹೆಚ್ಚು ಕಮ್ಮಿ ಹಿಂಗ ಇರ್ತಾವ, ನಮ್ಗೆ ಇದ್ದಾಗ ಕೋದಕ್ ಹೋಗ್ತಿರ್ತೀವಿ ಅಂತ.
ಯಪ್ಪ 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 ಯಪ್ಪ. ಹ್ಮ್ ಹ್ಮ್ ಹ್ಮ್
ಅಲ್ಲ ಬಸಣ್ಣ ಗಟ್ಟಿ ಧೈರ್ಯ ಮಾಡಿ ನೋಡ್ಲಿಲ್ಲ ಅಂದ್ರ ನಮಗ್ ಮಾಹಿತಿ ತಿಳ್ಸಾವ್ರ ಯಾರ?
ಹೌದು, ಖರೇನಪ್ಪ.
ಹ್ಞೂ ರೀ ಅಮ್ಮರ, ನೀವ್ ಹೇಳೋದು ಬರೋಬರಿ ಐತಿ ನೋಡ್ರಿ, ನೀವ್ ಹೇಳೋದು
ಮತ್ತ
ಹೌದು.
ಬರೋಬರಿ ಐತಿ. ಮನುಷ್ಯ ಧೈರ್ಯ ಮಾಡ್ಬೇಕ್ರಿ, ಯಾವ್ದಕ್ಕಾದ್ರೂ ಒಟ್ಟು ಹೇಳ್ತೀನಿ ನಿಮಗೆ, ಧೈರ್ಯ ಮಾಡಿದ್ರೆ ಏನಾರ ಒಂದ್ ಮಾಹಿತಿ ಸಿಗ್ತೈತಿ, ಗುರ್ತಾಕೈತಿ.
ಹ್ಮ್ ಹೌದ್.
ಧೈರ್ಯ ಮಾಡ್ಲಿಲ್ಲ, ಅಯ್ಯೋ ರಕ್ತ ನೋಡ್ರ ಹಂಗಾಕತಿ, ಅಯ್ಯೋ ಕಟ್ ಮಾಡಿರೋದಕ್ ನೋವ್ ಆಕತಿ ಅಂದ್ರ ತಿಳಿಬೇಕ ಯಾವಾಗ ನಮಗ.
ಅದಕ್ಕೆ ಆಮೇಲೆ ಏನಾದ್ರಿ ಅವ್ರು ಡಾಕ್ಟರ್ ಹೇಳಿದ್ರು, ಇದೇನ್ ಕಳ್ಳು ಬಾವು ಬಂದೈತಿ, ಹೌದಾ ನೋಡ್ದೆಪ್ಪ, ಒಂದ್ ಸ್ವಲ್ಪ ಹೊಟ್ಟೆ ಉಬ್ದಂಗ ಆಗೈತಿ, ಕಾಲ್ ಶೆಟದಾವ, ಆ ಮೂನ್ಯಾಗ ಒಂದಿಷ್ಟು ಸುಂಬಳು ಬಂದೈತಿ ಅಂದ್ಕೊಂಡು ನಾನು ಇದು ಎದರದ್ರಿ ಸರ್, ಏನಿದೆ ಅಂದ್ರೆ ಒಂದು ರೋಗನ ಅನ್ರಿ ಇದು ಅಂತ ನಾ ಕೇಳಿದೆ.
ಹ್ಮ್ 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 ಅದು ಒಂದ್ ರೋಗನ ಅಂದ್ರನ.
ಬಸಣ್ಣ ಕರೆಕ್ಟ್ ಹೇಳಿದ್ ನೋಡಿ ನೀನು, ಹೌದೌದು, ರೋಗನ ಅಂತ. ನಾನು ಎಂಥ ರೋಗ ರೀ, ಇದಕ್ಕೆ ಏನಂತಾರ, ಇದು ಏನ್ ಲಕ್ಷಣ ಅಂತ ನಾನು ಒಂದೊಂದ ಒಂದೊಂದ ಕೇಳ್ಕೊಂತ ಹೊಂಟೀನ್ರಿ.
ಹ್ಮ್. ಹೌದ್ ಮತ್ತ.
ನೋಡಪ್ಪ, ಇದಕ್ಕೆ ಕುರಿಯ ಕರುಳಿನ ವಿಷ ಬೇನೆ ಅಂತ ಹೇಳ್ತಾರೆ. ಅಂದ್ರೆ ಕರುಳಿನ ರೋಗ ಕುರಿಗೆ ಆಡಿಗೆಗೂ ಬರ್ತಾವ್ರಿ.
ಹ್ಮ್. ಓ, ಕುರಿಗೂ ಆಡ್ಗೂ ಇವಕ್ಕೂ ಬರ್ತಾವ. ಹ್ಮ್ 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 ಹ್ಮ್
ಆಮೇಲೆ ಅಂದೆ, ಅಲ್ರಿ ಸರ್, ಇದ್ರಾಗ ಎರಡು ಏನೋ ಮರಿ ಕಂಡಂಗೆ ಕಾಣ್ತಾವಲ್ರಿ ಅಂದ್ಬಿಟ್ಟೆ.
ಹ್ಮ್.
ಹೌದು ಮರ, ಯಾವು ಗಬ್ಬಿದ್ದದ ಆಡ ಸತ್ತಿತ್ತು ಯಪ್ಪ, ಎರಡು ಮರಿ ಅದಾವ.
ಅಯ್ಯ ಅಯ್ಯ. ಹ್ಮ್.
ಮತ್ತೆ ಅಂದ್ಕೊಳ್ರಿ ಅಂದೆ, ಇಂಥ ಪ್ರಾಣಿನ ಹಿಂಗ ಇಂಥ ಹೊತ್ನ್ಯಾಗ ಸಾಯಿ ಹೊಡಿತಾವ ಅಂದ್ರೆ ಅದು ಎಂಥ ರೋಗ ರೀ ಅದು ಅಂತ ನಾನು. ಆಮೇಲೆ ಆ ಮಾಲಕನು ಅಲ್ಲೇ ಇದ್ದನ್ರಿ, ಆ ಆಡ್ಗ ಏನು ತಗೊಂಬಂದಿದ್ದ, ಅವನು ಕೇಳಿದೆ, ಅಲ್ಲಪ್ಪ ಮತ್ ನಿನಗರ ಗೊತ್ತಾಗ್ಲಿಲ್ಲ ಏನೋದು ಆರಾಮಿಲ್ಲದ್ದು ಅಂದ.
ಕುರಿಗಾರ. ಹ್ಮ್
ಇಲ್ರಿ ಬಸಣ್ಣವ್ರ, ನನಗ್ ಗೊತ್ತಾಗಿದ್ರೆ ನಾನು ಯಾಕೆ ಇದು ಮಾಡ್ತಿದ್ದೆ, ಆಗಿದಾಗ ದವಾಖಾನಿ ತಗೊಂಬರ್ತಿದ್ದೆ, ನಿನ್ನೊಂದ್ ಸತ್ತಿತ್ತು ಮೊನ್ನೆ ಒಂದ್ ಸತ್ತಿತ್ತು, ಏನೋ ಎದಕ್ಕ ಸತ್ತೋಗ್ಬಿಡು ಅಂತ ತಿಳ್ಕೊಂಡು ನಾನು ಒಂದ್ ಸ್ವಲ್ಪ ಹಿಂಡು ದೊಡ್ಡದ್ರೆ ಅದಕ್ಕೆ ನಾ ಲಕ್ಷ ಕೊಟ್ಟಿದ್ದಿಲ್ಲ ಅಂತ ನನ್ ಮುಂದೆ ಅಂದ.
ಹ್ಮ್ ಹ್ಮ್ ಹ್ಮ್. ಒಮ್ಮಕ್ಳೆ ಮತ್ತ 2 3 4 ಹಿಂಗ್ ಸತ್ರ ಮತ್ತೇನ ಅವಂಗರೆ.
ಅದಕ್ಕೆ ಚಿಂತೆ ಹತ್ರಿ ಅವಂಗ. ಅದಕ್ಕೆ ತಗೊಂಬಂದಿದ್ದ ಸಾಹೇಬ್ರ ಹೇಳಿದ್ರ, ಅಲ್ಲಿ ಡಾಕ್ಟರ್ ಸಾಹೇಬ್ರ ಹೇಳಿದ್ರ ಅವಂಗ, ಇದಕ್ಕೆ ಕುರಿಯ ಕರುಳಿನ ರೋಗ ಅಂತಾರ, ಇದು ವಿಷದಿಂದ ಪರಿಣಾಮ ಆಗತ್ತ.
ಹ್ಮ್
ಅಂದ್ರೆ ವಿಷ ಯಾರು ಹಾಕಾರನ್ರಿ ಅಂತ ನಾನು ಆಗ ಒಂದು ಕೇಳಿದೆ ನಾನು.
ಹ್ಮ್. ಅದ ಹೌದ್ ಮತ್ತ. ಹ್ಮ್.
ಇಲ್ಲಪ್ಪ ಹಂಗಲ್ಲ, ಅದು ಈ ಹಸಿರದಿಂದ ಏನಾಗ್ಬಿಡ್ತಾವ, ಮಳೆಗಾಲ ಆದ ಕೂಡ ಚಿಗುರು ಪಿಗುರು ಎಲ್ಲ ಭಾಳ ಹುಲ್ಲಿಂದ ಚಿಗುರು ಬಂದಿರ್ತಾವಲ್ಲ, ಎಲ್ಲಿ ಬೇಕಲ್ಲಿ ಅಷ್ಟು ಬೇಕಷ್ಟು ತಿಂದ್ಬಿಡ್ತಾವ.
ಹೌದು. ಹ್ಮ್.
ಆಮೇಲೆ ತಿಂದ ಮ್ಯಾಗ ಅದು ಮುಂದೆ ಅರಿಗಿ ಅಂದ್ರೆ ಪಚನಾಗಿ ಎಲ್ಲ ಬರೋಬರಿ ಆದ್ರ ನಡಿತೈತಿ.
ಹೌದು.
ಒಮ್ಮೊಮ್ಮೆ ಹಂಗಾಗದೇ ಇಲ್ಲ ಅಂತ. ಇದು ಏನು ಒಂದು ಕ್ರಿಮಿ ಇರ್ತೈತೆ ಅಂತ್ರಿ, ಅದೇನೋ ಒಂದು ಹೆಸರು ಹೇಳಿದ್ರು ಅವ್ರು, ಕ್ಲಾಸ್ಟ್ರಿಡಿಯಂ ಅಂತ ಏನೋ, ನಮ್ಮ ನೆನಪುಳಿಲಿಲ್ರಿ ಅದು.
ಹ್ಮ್ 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 ಹ್ಮ್
ಆಮ್ಯಾಕ ಅವ್ರು ಹೇಳಿದ್ರು ಅದು ಜಮಾ ಆದ ಕೂಡಲೇ ಕರುಣ್ಯಾಗ ಏನಾಗತ್ತಂತ ವಿಷ ಬಿಡುಗಡೆ ಆಗತ್ತಂತ.
ಹ್ಮ್. ನೋಡ.
ಆ ವಿಷ ಮೈಯಾಗ ಏರಿ ಸಾಯ್ತೈತೆ, ಹೊರಗಿನಿಂದ ಏನು ಹಾವು ಕಡಿಬೇಕಾಗಿಲ್ಲ, ಸರ್ಪ ಬಿಡ್ಬೇಕಾಗಿಲ್ಲ, ತನ್ನಿಂತಾನ ವಿಷ ಅದು ಒಳಗ ಏನು ಕರುಣ್ಯಾಗ ಏನ ಕ್ರಿಮಿ ಇರ್ತಾವಲ್ಲ, ಕ್ರಿಮಿಯಿಂದ ವಿಷ ಬಿಡುಗಡೆ ಆಕ್ಕವ.
ಹ್ಮ್. ಹ್ಮ್. ಅಲ್ಲೋ.
ಅಲ್ಲ ಬಸಣ್ಣ, ಹಾವ್ ಕಡದ್ ಸತ್ತಿದ್ದಂತ ಕೇಳಿದೇವಿ, ಆಮೇಲೆ ಇಲ್ಲಿ ಹೊಲ್ದಾಗದು ಔಷಧದ ಡಬ್ಬಿ ಒಗದಿರ್ತಾರ ಅಂತ ನೀರ್ ಕುಡಿದು ಸತ್ತಿದ್ ಆಡ ಕುರಿದ್ ಕೇಳಿದ್ನಿ, ಮತ್ ಇದೇನ್ ಹೊಸದ ಕೇಳಾಕತ್ ನೋಡ್ ನಾನ್.
ಹ್ಮ್.
ಹ್ಞೂ ಅನ್ರಿ ಅಮರ್, ನನಗೂ ಹೇಳಿದ್ನಲ್ಲ ಇದು ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದ್ಕು ಒಂದ್ ನಮೂನಿ ಹೊಸ ಜಗತ್ತ ಕಾಣ್ತು ನನ್ಗ.
ಅಲ್ಲ ಬಸಣ್ಣ, ಅದ ಈಗ ಹೊಸದಾಗಿ ಮತ್ತ ಮಳಿ ಆದಾಗ ಚಲೋ ಹೊತ್ನ್ಯಾಗ ಹುಲ್ಲು ಗಿಡ ಪಡ ಬೆಳೆದಿರ್ತಾವು, ಅವನು ತಿಂದು ಏನಾಗಿ ಹಿಂಗ್ ರೋಗ ಬಂದತಿ ಅಂದ್ರ
ಬೆಳಿತೈತಿ ಅಲ್ಲ ಅದನ್ನಂದ್ರಿ, ಅದು ಕ್ರಿಮಿ ಆವತ್ತೆ ಹೆಚ್ಚಿನ ಸಂಖ್ಯೆ ಒಳಗ ಕರುಳ್ನ್ಯಾಗ ಜಾಸ್ತಿ ಆದ್ವು ಅಂದ್ರ ವಿಷ ಬಿಡುಗಡೆ ಆಗಕ್ಕೆ ಚಲೋ ಆಗ್ಬಿಡುತ್ತ.
ಇರ್. ಹ್ಮ್ ಹ್ಮ್
ಲಕ್ಷಣ ತೋರ್ಸೋಕ್ಕಿಂತ ಮೊದಲ ಸತ್ತು ಹೋಗ್ಬಿಡ್ತಾವ ಎಷ್ಟಕ್ಕೊಂದ.
ಹ್ಮ್ ಹ್ಮ್
ಕೆಲವು ಒಂದಿಷ್ಟು ಲಕ್ಷಣ ತೋರಿಸ್ತಾವಂತ ಅದನ್ನ ಲಕ್ಷಣ ಹೇಳಿದ್ರೇನ್ರಿ ಅವರು.
ಹ್ಮ್ ಹ್ಮ್ ಹ್ಮ್. ಏನ್ ಹೇಳಿದ್ರಪ್ಪ?
ಹೊಟ್ಟೆ ಉಬ್ಬಿದಂಗ ಆಕ್ಕವ, ಸುಂದ ಆಕೈತಿ, ಒದ್ದಾಡಿದಂಗ ಮಾಡ್ತಾವ, ಚಾಟಾಪಾಟ ಜಿಗದು ಬಿದ್ದು ಸಾಯ್ತಾವಂತ ಅವಕ್ ಸಂಕಟಕ್ಕ
ಹ್ಮ್
ಅಲ್ಲ ಬಸಣ್ಣ, ಈಗ ಇಷ್ಟ್ ನೋವು ಐತಿ ಅಂತೇಳಿ ಇವ್ರೆಲ್ಲಾ ಹೆಂಗ್ ಹೇಳ್ತಾರಲ್ಲ, ಅದಕ್ ಮೊದಲ್ ಏನಾದ್ರ ಲಕ್ಷಣದು ಕಂಡು ಅಂತಂದ್ರ ಇಂಜೆಕ್ಷನ್ ಅದು ಕೊಡ್ಬೇಕಂತ ಏನ್ ಇದು ಮಾಡ್ಲಿಲ್ಲನ ಅವ್ರು?
ಟೈಮ ಕೊಡುದಿಲ್ಲಲ್ರಿ ಅಮರ, ಅದು ಟೈಮ್ ಕೊಡ್ಬೇಕಲ್ಲ.
ಹ್ಮ್
ಇದು ಇವ್ರು ಹೇಳಿದ್ನಲ್ಲ ಅವ ರೈತ, ಅವ ಏನ್ ಆಡ್ ಸಾಕ್ಯಾನಲ್ರಿ, ಅವ ಹೇಳ್ದ ರಾತ್ರಿ ಎಲ್ಲ ಆರಾಮ್ ಇದ್ದು ಮುಂಜಾನೆ ಏಳೋದ್ರಾಗ ಇದು ಒಂದ್ ಸತ್ತಿತ್ರಿ ಅಂತ ನಾವ.
ಹ್ಮ್ ಹ್ಮ್
ಅಂದ್ರ ಒಂದ್ ರಾತ್ರಿಯಾಗ ಅದು ಕಣ್ಣು ಕಾಣಲ್ದಂಗ ಹೋಗ್ಬಿಡ್ತಾವ ಲಕ್ಷಣ, ನಾವು ನೋಡುದ್ರಾಗನ ಸತ್ತೋಕ್ಕವ.
ಹ್ಮ್. ಹಂಗಲ್ಪ ಬಸಣ್ಣ, ಈಗ 2-3 ಸತ್ತು ಅಂತ ಹೇಳಿದ್ರಿ, ಅದೇನ್ ಅಂಟ್ ರೋಗನಪ್ಪ ಅದು ಮತ್ತ?
ಮತ್ರಿ ಗೌಡಶಾನಿ ಅಲ್ಲೇ ಮೇಲೆ ಐತೆ ಅದು ಉತ್ತರ. ಒಂದ್ರಿಂದ ಇನ್ನೊಂದ್ಕೂ ಹಬ್ತಾವ. ಆಮೇಲೆ ಇದು ಈ ಹವಾಮಾನಕ್ಕೆ ತಕ್ಕಂತೆ ಮಳೆಗಾಲ ಆದ ಕೂಡಲೇ ಮಳೆಗಾಲ ಏನು ಈಗ ಶುರು ಆತ್ ನೋಡ್ರಿ, ಆ ಹೊತ್ತಿ ಚಾಲೂ ಆಕ್ಕವ ಅಂತ ಅವ್ರು ಡಾಕ್ಟರ್ ಸಾಹೇಬ್ರು ನನಗೆ ಹೇಳಿದ್ರಿ.
ಹ್ಮ್
ನಾ ಅಂದೆ ಅಲ್ರಿ, ಇದು ಒಂದ್ ವೇಳೆ ಗೊತ್ತಾತಂದ್ರ ಲಕ್ಷಣ ಇದಕ್ಕೆ ಏನಾರ ನಾವು ಅದೇನೋ ಸ್ಟೇಟ್ಮೆಂಟ್ ಟ್ರೀಟ್ಮೆಂಟ್ ಅಂತಾರಲ್ಲ ಅದನ್ನ ಕೊಡ್ಸಿದ್ರಿ ಹ್ಯಾಂಗ ಅಂತ ಅದನ್ನ ಅಮ್ಮಾರ್ ಕೇಳಿದ್ದು ಅದನ್ನ ಕೇಳಿದ್ರಿ.
ಹ್ಮ್ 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 ಟ್ರೀಟ್. ಹೌದು.
ನಾ ಪ್ರಶ್ನೆ ಕೇಳಿದ್ದೆ, ಅವ್ರು ಅಂದ್ರು ಅಲ್ಲೋ ಟೈಮ್ ಕೊಟ್ರೆ ನೀವು ಏನಾರ ಚಿಕಿತ್ಸೆ ಮಾಡಬಹುದು, ಟೈಮು ಕೊಡುದಿಲ್ಲ.
ಹ್ಮ್ ಹ್ಮ್
ಒಮ್ಮೊಮ್ಮೆ ಅತಿ ಕಡೆಯಲ್ ಹಂತದಾಗ ಸ್ಟೇಜ್ನ್ಯಾಗ ಕಡೆಯಲ್ ಸ್ಟೇಜ್ನ್ಯಾಗ ತೊಗೊಂಬಂದ್ರೆ ಅದು ಪರಿಣಾಮ ಆಗೋದಿಲ್ಲ ಔಷಧ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಏನಿದ್ರು ಅದನ್ನ ತಡೆಗಟ್ಟಿದ್ರನ್ನ ರೋಗ ಬರ್ಲಂಗೆ ತಡೆಗಟ್ಟಕ್ಕೆ ಸಾಧ್ಯ ಐತಿ, ತಡೆಗಟ್ಟಬೇಕು ಅಂತ ಅವ್ರು ಅಂದ್ರು ಗೌಡಶಾನಿ.
ಹ್ಮ್ ಅಂದ್ರ ಇದು ಅವ್ನ್ ತಡಿಗಟ್ಟಕ ನಾವು ಮೊದ್ಲ ಮುಂಜಾಗ್ರತಾ ಕ್ರಮ ಏನಾರ ಮಾಡ್ಬೇಕು ಅಂತ ಹೇಳಿರ್ಬೇಕು.
ಮತ್ರಿ ಅದನ್ನ ಅವ್ರು ತಿರ್ಗಾ ಮರ್ಗ ನನ್ಗೆ ಎಲ್ಲಿ ಹೋದ್ರು ಡಾಕ್ಟರ್ ಸಾಹೇಬ್ರು ಯಾವಾಗ ಒಂದ್ ಮಾತು ಹೇಳ್ತಾರೆ, ತಮಾ ನೀ ಗಡ್ಡಕ್ಕೆ ಬೆಂಕಿ ಐತೆ ಬಾವಿ ತೋಡ್ಬೇಡ, ಗುಡ್ಡಕ್ಕೆ ಬೆಂಕಿ ಐತ್ಯಾಗ ನದಿ ಹುಡಿಕೊಂತ ಹೋಗ್ಬೇಡ ನೀರಿಗೆ ಅಂತ ಅವ್ರು ಕನ ಚಂದ ಹೇಳ್ತಾರೆ ಡಾಕ್ಟರ್ ಸಾಹೇಬ್ರು, ಭಾಳ ಚಂದ ಹೇಳ್ತಾರ ಅವರು.
ಹ್ಮ್ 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 ಹಾ ಹ್ಞೂನ್ಪ.
ಆಮೇಲೆ ಏನತ್ತ ಅವಾಗ ಬರೋಬ್ಬರಿ ಅವ್ರಿಗೆ ನಾ ಕೇಳಿದೆ, ಹಂಗಾರೆ ಇದು ಮುಂಜಾಗ್ರತಿ ಒಂದ್ ನಮ್ಗೆ ಹೇಳ್ಬಿಡ್ರಿ, ರೈತರಿಗೆ ನಾ ಹೆಂಗ ಊರಿಗೆ ಹೊಂಟೀನಿ, ಗೌಡ್ರ ಮುಂದೆ ಹೇಳ್ಬಿಟ್ನಿ ಅಂದ್ರೆ ಎಲ್ಲರಿಗೂ ಗೊತ್ತಾಕೈತಿ.
ಹ್ಮ್ ಹೌದು.
ಅವ್ರು ಹೇಳಿದಾರೆ, ಇಲ್ಲಪ್ಪ ಪ್ರತಿ ವರ್ಷ ವರ್ಷಕ್ಕೆ 2 ಸರಿ ಅಂತ್ರಿ, ಅದರಾಗೂ ಈ ಮಳೆಗಾಲಕ್ಕಿಂತ ಮೊದಲ ಮೇ ಜೂನ್ಯಾಗ ನೀವು ಎಲ್ಲಾ ಕುರಿ ಆಡಿಗೆ ಇಂಜೆಕ್ಷನ್ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಇಂಜೆಕ್ಷನ್ ಯಾರು ಮಾಡ್ತಾರ್ರಿ, ಎಲ್ಲಿ ಮಾಡ್ತಾರೆ, ಅದಕ್ಕೆ ಅವ್ರು ಹೇಳಿದ್ರಿ.
ಹ್ಮ್ ಹೌದು. ಹ್ಮ್
ಅಲ್ಲ ಬಸಣ್ಣ, ಮತ್ ನಮ್ ಊರಾಗ ದನಗಳಿಗದು ಇಂಜೆಕ್ಷನ್ ಮಾಡಾಕ ಅಲ್ಲೇನ್ ಬರುದಿಲ್ಲ. ನಾ ನೋಡು ಅಷ್ಟು ದೂರಿಂದ ಚಕಡ್ಯಾಗ ಅದನ್ನ ತಗೊಂಬರ್ಬೇಕಿಲ್ಲ. ಮತ್ ಅಂತ ವ್ಯವಸ್ಥೆ ಏನಾರ ಐತ್?
ಎಮ್ಮಿ ದನ ಅದ್ರದ್ದು ಆತ, ನೀ ಒಂದ್ ನಾಕ್ ಕುರಿ ಆಡು ಅವನು ಸಾಕಿಯಲ್ಲ ಮತ್ತ ಅದ್ರದ ಹೇಳಾಕತ್ತಾರ.
ಅದಕ್ಕ ಕೇಳತೇನ್ ನಾನೀಗ.
ಹ್ಮ್
ಯಾವ್ದಾದ್ರು ಅಷ್ಟ ಏನ್ರಿ ಅಮರ ಚಿಗವರ ಇದು ಗೌಡ್ಶಾನ್ಯಾರ ನಿಮಗೂ ಅದನ್ನ ಹೇಳಾಕತ್ತೀನಿ. ಮುಂಜಾಗ್ರತಿ ಅಂತಂದ್ರ ದನಗಳಿಗೆ ಏನ್ ನಾವು ಚಪಿ ಬೇನಿ, ಗಂಟಲ್ ಬೇನಿ, ಕಾಲ್ ಬೇನಿ, ಬಾಯ್ ಬೇನಿ ಇಂಥವೆಲ್ಲ ಮಾಡ್ಸೇ ಮಾಡಿಸ್ತೀವಿ. ಹಂಗ ಈ ಕುರಿ ಆಡಿಗೆ ಸಹಿತ ಈಗಂತೂ ಈಗ ಫಕ್ತ ಏನೀಗ ಸದ್ಯಕ್ಕೆ ಒಂದು ಸ್ಥಿತಿ ಐತಲ್ಲ, ಇದ್ರಾಗ ಯಾರ್ಯಾರು ಅದನ್ನ ಭಾಳ ಮಂದಿ ಅದಕ್ಕೆ ET ರೋಗ ಅಂತ ಕರಿತಾರ್ರಿ.
ಹ್ಮ್
ಅಂದ್ರೆ ಎಂಟೆರೋಟಾಕ್ಸಿಮಿಯಾ ಅನ್ನೋದು ಇಂಗ್ಲೀಷ್ನ್ಯಾಗ ಅಂತ್ರಿ ಅದು.
ಹ್ಮ್ ಹ್ಮ್ ಓ ಎತ್ತಿರ್ಬೇಕು ಬಿಡು ನಮ್.
ಅವ್ರು ಡಾಕ್ಟರ್ ಹೇಳಿದ್ರಿ, ನನಗರ ಏನ್ ಗೊತ್ತು. ಅದನ್ನ ಲಸಿಕೆ ಹಾಕ್ಸಬೇಕು, ಇಂಜೆಕ್ಷನ್ ಕೊಡಿಸ್ಬೇಕು. ಆಮೇಲೆ ಎಲ್ಲಾ ಸರ್ಕಾರಿ ದವಾಖಾನಿಯವರು ಈ ಹೊತ್ತನ್ಯಾಗ ಹಾಕ್ತಿರ್ತಾರ. ಒಂದ್ ವೇಳೆ ನಿಮ್ಮ ಊರಿಗೆ ಬಂದಿದ್ದಿಲ್ಲ ಅಥವಾ ನೀವು ಅದಿರನ್ನೋದ ನಿಮ್ ಕುರಿ ಆಡು ಎಲ್ಲಾರು ಒಮ್ಮೆ ಮಡ್ವ್ಯಾಗ ಓದಿದ್ರಿ ಗೊತ್ತಿರ್ಲಿಲ್ಲ ಅಂದ್ರೆ ಹೋಗಿ ಕೇಳ್ಕೊಂಡ್ರಪ್ಪ ಅಂದ್ರೆ ಅದ್ರ ವ್ಯವಸ್ಥೆ ಮಾಡ್ತಾರ.
ಹೌದ್. ಹ್ಮ್ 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 ಹ್ಮ್
ಆಮೇಲೆ ಇವಕ್ಕೆ ನೋಡ್ರಿ, ಇದು ವಯಸ್ಸಂತಿಲ್ಲ, ಸಣ್ಣ ಕುರಿನೂ ಸಣ್ಣ ಆಡುನೂ ಸಾಯ್ತಾವ.
ಹ್ಮ್
ಆದ್ರ ದೊಡ್ಡ ಊರೊಳಗೆ ಗಬ್ಬಿದ್ದದ್ದು ಮಾತ್ರ ಅಗದಿ ಲಕ್ಷ ಸಾಯ್ತಾವ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಯಾವರ ಮೊದಲ್ ಮೊದಲ್ ಕಂದನ ಹಾಕ್ಬಿಡ್ತಾವಂತ. ಹಿಂಗವೆಲ್ಲ ಲಕ್ಷಣ ಭಾಳ ಹೇಳಿದ್ರಿ.
ಹ್ಮ್
ಲುಕ್ಸಾನ್ ರೀ ಒಟ್ಟ ಅವ್ರು ಹೇಳ್ರಿ ಗುಡ್ಸೀನಿ.
ಹ್ಮ್
ಡಾಕ್ಟರ್ ಸಾಹೇಬ್ರು ಹೇಳಿದ್ದು ಏನಪ್ಪಾ ಅಂದ್ರೆ, ಈ ರೋಗ ಕುರಿಯ ಕರುಳಿನ ರೋಗ ಅಂತ ಏನ್ ಹೇಳ್ತೀವಿ, ವಿಷಬ್ಯಾನಿ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ಅವ್ರು ET ಅಂತ ಎಲ್ಲಾ ಕಡೆ ಕರೀತಾರಂತೆ.
ಹ್ಮ್ ಹ್ಮ್
ಅವನ್ ಯಾವ ಕುರಿಗಾರರು ತಮ್ಮ ಕುರಿ ಆಡಿಗೆ ಹಾಕಿಸ್ಕೊಂಡಿಲ್ಲ, ಇನ್ನರ ಹಾಕಿಸಿರು
ಹ್ಮ್ ಹ್ಮ್ ಅಂದ್ರ ಮಳಿ ಬರ ಚಲೋ ಆಕಿಂತ ಮುಂಚೆನ ಹಾಕ್ಸ್ಬೇಕು.
ಹಾಕ್ಸ್ಬೇಕಾಗಿತ್ತು. ಈಗ ದಾಟೈತಂದ್ರೂ ಏನ್ ಚಿಂತಿಲ್ಲ, ಮೊದಲು ಹಾಕ್ಸ್ಬೇಕು. ಅದನ್ನ ಒಂದು ಇಂಗ್ಲೀಷ್ನ್ಯಾಗ ಭಾಳ ಚಂದ ಹೇಳಿದ್ರಿ ಅವರು, ನಂಗೆ ತಿಳಿಲಿಲ್ಲ ಅದು.
ಹ್ಮ್ ಏನಂತಪ್ಪ? ಹ್ಮ್
ಬೆಟರ್ ಲೇಟ್ ದ್ಯಾನ್ ನೆವರ್ ಅಂತ ಹಿಂಗೇನೋ ಅಂದ್ರೆ ಅದೇನೋ ವಿಳಂಬ ಮಾಡೋದಕ್ಕಿಂತ ಅಂದ್ರೆ ವಿಳಂಬ ಆದ್ರೂ ಚಿಂತಿಲ್ಲ, ಒಳ್ಳೆ ಕೆಲಸ ಮಾಡಿಬಿಡ್ರಿ ಅಂತಂತಂದೇನೋ ಅರ್ಥಂತ್ರಿ.
ಅಂದ್ರ ಓ ಹ್ಮ್ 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 ಆತ್.
ಸ್ವಲ್ಪ ತಡ ಆದ್ರೂ ಚಿಂತಿಲ್ಲ, ಒಳ್ಳೆ ಕೆಲಸ ಮಾಡ್ರಿ, ಮಾಡಲ್ದ ಬಿಡೋದಕ್ಕಿಂತ ಅದು ಬಹಳ ಚಲೋ, ತಡ ಆದ್ರೂ ಅಡ್ಡಿಲ್ಲ ಮಾಡ್ಬೇಕಂತ ಅಂದೆ ನಂದೆ.
ಹ್ಮ್ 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 ಹೌದ್ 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 ಹೌದ್.
ಏ ಸಾಹೇಬ್ರ, ಇದು ಬಹಳ ಒಳ್ಳೆ ಮಾತು ಹೇಳಿದ್ರಿ, ನನಗಂತೂ ಬಹಳ ಮನ್ಸಿಗೆ ನಾಡ್ತೀರಿ. ತಡ ಆದ್ರೂ ಚಿಂತಿಲ್ಲ, ಒಳ್ಳೆ ಕೆಲಸನ ಮಾಡಬೇಕು, ಇದು ಮಾತ್ರ ಒಳ್ಳೆ ಕೆಲಸ, ಇಂಜೆಕ್ಷನ್ ಹಾಕ್ಸೋದು.
ಹ್ಮ್
ಅದಕ್ಕೆ ನಾ ಈಗ ಹೋದವನ ಸೀದಾ ಗೌಡ್ರ ಮನೆಗೆ ಹೊಕ್ಕಿನ್ರಿ. ಮೊದಲು ಅವ್ರಿಗೆ ಹೇಳಿ ಎಲ್ಲಾರು ಅವರು ಅದಾವ್ರಿ, ಕುರಿ ಆಡು ಕಂಡಾಪಟ್ಟಿ ಅದಾವ್ರಿ, ಅವಕ್ಕೂ ಹಾಕಿಸೋದು ಊರನ್ನಾರು ಎಲ್ಲರಿಗೂ ಮಾಹಿತಿ ಕೊಡ್ರಿ ಅಂತ ನಾ ಕೇಳ್ಕೊಂತೀನಿ ಅಂತ ಹೇಳಿ ಡಾಕ್ಟರ್ ಸಾಹೇಬ್ರು ಹೇಳಿ ಬಂದೆ.
ಹೌದ್ ಹೌದಪ್ಪ. ಹ್ಮ್
ಆದ್ರೆ ಅವ್ರು ಗಟ್ಟಿ ಹೋರಿ ಡಾಕ್ಟರ್ ಸಾಹೇಬ್ರು, ಏನ್ ಕೊಯ್ತಾರ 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 ಹೇಳ್ತೀನಿ ರೀ.
ಹ್ಮ್ ಯಪ್ಪ ಯಪ್ಪ ನೋಡಕ್ ಆಗಲ್ಲ ಬಿಡಪ್ಪ.
ಯಪ್ಪ, ನಡಾಕ ಆಗೋದಿಲ್ಲ ಅದ್ನ.
ಹಂಗಂದ್ರೆ ಹೆಂಗ್ರಿ? ಅದಕ್ಕೆ ಬಂದೇನ್ರಿ. ಮತ್ತೆ ಎಲ್ಲಿ ಗೌಡ್ರು ನಾ ಬಂದಾಗ ಒಮ್ಮೆ ಕಾಣಂಗೇ ಇಲ್ಲಲ್ರಿ ಗೌಡ್ ಶೇರಿ.
ಅದ ಗೌಡ್ರ ಏನ ತೊಗೊಂಬರಾನ ಅಂತ ಹೇಳಿ ಪ್ಯಾಟಿ ಕಡೆ ಹೋಗ್ಯಾರಪ್ಪ, ಇನ್ನೂ ಬರ್ಲೇ ಇಲ್ಲ ನೋಡ್. ನಾವು ಅದನ್ನ ಅನ್ನಕತ್ತಿದ್ವಿ, ಯಾಕ ಲೇಟ್ ಮಾಡಿದ್ರಲ್ಲ ಬರಾಕ ಅಂತ ಹೇಳಿ.
ಆಯ್ತು,
ಮತ್ತ ಅಂದಂಗ ಬಸಣ್ಣ, ನಮ್ಮು ಆಡು ಮತ್ತ ಕುರಿ ಅದಾವಲ್ಲಪ್ಪ, ಅವಕ್ಕಷ್ಟು ಇಂಜೆಕ್ಷನ್ ಹಾಕ್ಸೋದ್ರದ್ದು ಒಂದ್ ಏನಾರ ಮಾಡ್ಸಬೇಕಾತಲ್ಲಪ್ಪ ಈಗ.
ಏನು ತೊಂದ್ರೆ ಇಲ್ರಿ. ಈಗ ನೀವು ನಮಗಿಂತದ್ ಭಾಳ ಚಂದ.
ಹ್ಮ್
ನಮ್ಮವ್ರು ಏನ್ ಮಾಡ್ಬಿಡ್ತಾರ ಹಳ್ಳಿಯಾಗ್ರಿ, ಒಂದು ಒಬ್ಬೊಬ್ರು ಒಬ್ಬೊಬ್ರು ಹೋಗುದು ತಪ್ಪಾಗತ್ರಿ. ಈಗ ಏಸ್ ಹಾಕವ ನಮ್ಮ ಊರಾಗ ಎಲ್ಲ ಸೇರಿದ್ರು ಬಹುತೇಕ 1,000 1,500 ಕುರಿ ಹಾಕವ್ರಿ, ಆಡು ಸೇರಿದ್ರೆ 1,500 ಎಷ್ಟು ಅದಾವ್ರಿ ಅಂತ ಹೋಗಿ ಅಲ್ಲಿ ನಮ್ಮ ಸರ್ಕಾರಿ ದವಾಖಾನಿಗೆ ಹೋಗಿ ಅಲ್ಲಿ ನಮ್ಮ ಹಳ್ಳಿ ಏನು ಸಮೀಪದ ದವಾಖಾನಿ ಇರ್ತಾವ ಅಲ್ಲಿ ಹೋಗಿ ಹೇಳ್ಬಿಟ್ವಿ ಅಂದ್ರೆ ಅಲ್ಲಿ ಮನುಷ್ಯರಿಗೆ ಒಬ್ರು ಬರ್ತಾರ.
ಹ್ಮ್ ಹೌದ್ ಹೌದ್ ಆಗ್ಬೋದು. ಹೌದ್. ಹ್ಮ್ ಹ್ಮ್
ಬಂದ ಮ್ಯಾಗ ಎಲ್ಲಾ ಕುರಿ ಆಡಿಗೆ ನಾವು ಒಂದ್ ಸ್ವಲ್ಪ ಒಬ್ಬೊಬ್ರು ಹಿಡ್ಕೊಂಡಿವಪ್ಪ ಅಂದ್ರೆ ದಬ ದಬ ಬಂದು ಇಂಜೆಕ್ಷನ್ ಹಾಕಾರ್ರಿ.
ಹೌದ್ ಬಿಡು.
ಮತ್ ಬಂದಿರ್ತಾರ ನಮ್ಮೂರಿಗೆ, ಒಂದಿಟ್ಟು ಸತ್ಕಾರ ಮಾಡಿ ನಾವು ಕಳಿಸ್ಕೊಟ್ಟಿವಪ್ಪ ಅಂದ್ರೆ ಸಂತೋಷದಿಂದ ನಮ್ಮ ಕುರಿನೂ ಆರಾಮ್ ಇರ್ತಾವ, ಆಡ್ ಆರಾಮ್ ಇರ್ತಾವ, ಅವ್ರಿಗೂ ಏನ್ ಬೇಸರ ಆಗೋದಿಲ್ಲ.
ಮಾಡದಲ್ಲ ಮತ್ತ. ಹೌದ್
ಒಟ್ ನಮ್ದು ಏನ್ ನಮ್ದು ನಾವು ರಕ್ಷಣೆ ಮಾಡ್ಕೋಬೇಕು ನೋಡ್ರಿ ಗೌಡ್ಶೇನಿ.
ಹೌದ್ ಅಲ್ಪ.
ಅಂದ್ರ ನಾವ್ ಈ ತರ ಮಾಡಿದ್ರ ಮತ್ ಇನ್ನೊಂದ್ ಕರ್ದಾಗ ಪಟ್ ಅಂತ ಬರ್ತಾರ ಬಿಡ್ರಿ.
ಬರ್ತಾರೆ ಬರ್ತಾರೆ,
ಹ್ಮ್
ನೀವ್ ಹೇಳುದು ಕರೆನ ಐತ್ರ ಅದ.
ಅನುಕೂಲ ಮಾಡಿಕೊಡ್ಬೇಕು.
ಅಲ್ ಬಸಣ್ಣ, ಗೌಡ್ರ ಮನಿಗ್ ಬಂದೋರು ಯಾರಾರ ಹಂಗ ಹೋಗ್ಯಾರನ್ ಹೇಳಪ್ಪ ಮತ್ತ.
ಅದನ್ನ ಕರೆಕ್ಟ್ ಅಗದಿ ಅಗದಿ ಹಿಡಿದ್ರಿ ನೋಡ್ರಿ ನೀವು ಗೌಡ್ಶೇನಿ.
ಮತ್ತ ಗೌಡ್ರ ಮನಿ
ತಾಯವ್ವ ಚಾತ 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 ಚಾತ.
ಆತ್ಪ, ನಮ್ ಚಿಗವ್ನು ನಿನ್ ಮಾತ್ ಕೇಳಕ್ ಹಂಗ ಇಟ್ಕೊಂಡ ಕುಂತ್ ಬಿಟ್ಟ ಮಂಡಕ್ಕಿ ಗಿಂಡಕ್ಕಿ ಎಲ್ಲಾನು.
ಏ ಹಂಗ ಮಾತೇನೋ ಮನಿ ಮರಿಸ್ತಂತಾರಲ್ಲ, ಹಂಗ ಮಾಡ್ಬೇಡ್ರಿ ಅಮ್ಮ.
ಆತ ಆತ.
ಏ ಅಲ್ಲೇಪ, ನೀ ಹೇಳು ವಿಷಯ ಹೆಚ್ಚಿಂದೋ ಏನ್ ನಾವ್ ತಿನ್ನೋದ್ ಹೆಚ್ಚಿಂದೋ?
ತಗೋರಿ ನೀವು, ತಗೋರಿ ತಗೋರಿ ಚುಬರ್ ತಗೋರಿ ನೀವು.
ತಡಿ ತಡಿ, ಚಲೋನ ಹೇಳ್ಬಿಡ್ರಿ ನೀವು.
ಹ್ಮ್ ಆತ ಗಂಗವ್ವ, ತಂದ್ ಕೊಡವ ಇಲ್ಲೇ ಮಂಡಕ್ಕಿನ ಚಾನ ತಗೊಂಬಾ.
ಎರಡು ಹೆಚ್ಚಿಂದ ರೀ, ಎರಡು ಬೇಕು. ಹಾ ಹಾ, ತರಿ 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 ತರಿ.
ತೋರಿ ತೋ ಬಸಣ್ಣ.
ಹಾ,
ನಮ್ ಬಸಣ್ಣಂದು ಚಾ ಕೂಡ ಸ್ಟೈಲ ಭಾರಿ ಐತ್ ನೋಡುವ.
ನಮಗೇನ್ರಿ ಹಳಿವಾಡ ಮಂದಿ ನಾವು, ನಮಗೆ ಎದರ ಖುಷಿ ಅನ್ಸುತ್ತೆ, ಹೆಂಗ್ ಖುಷಿ ಅನ್ಸುತ್ತೆ, ಅದ್ ಕುಡಿದ್ರೆ ನಿಜವಾಗ ಹಂಗ್ ಕುಡಿದ್ರೆ ಕುಡ್ದಂಗ ಆಕೈತ್ ನೋಡ್ರಿ ಗೌಡ್ಶೇನಿ.
ಅಲ್ಪ ಬಸಣ್ಣ, ನೀ ಖುಷಿ ಅಂದ್ ಹಂಗ್ ಕುಡಿತಿಯಲ್ಲ, ಅದನ್ನ ನೋಡ್ ನಮಗೂ ಸಂತೋಷ ಆಕತಿ.
ಬಾಳ್ ಚಲೋ ಆತ್ರಿ, ಬಾಳ್ ಚಲೋ ಆತ್ರಿ. ನಾವೇನ್ ಸೂಕ್ಷ್ಮ ಅಲ್ರಿ, ಏನು ಶಾರ್ಪ್ ಮಂದಿ ಪಟ್ಟಣದ ಮಂದಿ ಹೆಂಗ ನಾವೇನಾರ ಸೂಕ್ಷ್ಮ್ರೆ ಏನಿಲ್ರಿ, ಸಾಕು ನಮ್ಗೆ ಇಷ್ಟ ಅಗದಿ ಆರಾಮೈತ್ರಿ. ಇದು ಅಗದಿ ಸಿಕ್ತ್ ನೋಡ್ರಿ ಈಗ ಅಮೃತ ಕೊಡ್ದೆ.
ಆತ್ ಆತ್. ಮತ್ತ ಹೋಗಿ ಡಾಕ್ಟರ್ ಗಟ್ ಹೇಳಿ ಊರಿಗೆ ಕರ್ಕೊಂಡ್ ಬರೋದು ಜವಾಬ್ದಾರಿ ನಿನ್ಗ.
ಯಾರ್ ಬೇಡ ಅಂದ್ರಿ ಗೌಡ್ಶೇನಿ, ಪಾಪ ದನ ಬಾಯಿಲ್ಲದ ದನ ಬಾಯಿಲ್ಲದ ಜನವರ ಅವು ಕುರಿ ಆಡು ಇಂಥವಕ್ಕೆ ಒಂದಿಟ್ಟು ಮಾಡಿದ್ರ ನಾಳೆ ನಮಗರ ಪುಣ್ಯ ತಟ್ಟುತ್ತೆ.
ನಮಗ ಉಳ್ಕಂತಾವ, ನಮ್ದು ಲುಕ್ಸಾನ್ ಆಗೋದಿಲ್ಲ ನಮಗ.
ಹೌದ್ ಮತ್ತ ಹೌದ್.
ಮತ್ತ ಸಲುವಾಗಿ
ಅಲ್ಲ ವಿಜಯಕ, ಬಸಣ್ಣ ನೋಡು, ಪ್ರಾಣಿಗಳ ಬಗ್ಗೆ ಹೇಳಿದ್ರ ಎದಕ್ಕೂ ಬ್ಯಾಸರ ಮಾಡ್ಕೋದಿಲ್ಲ ನೋಡು, ಎಲ್ಲಾ ಮಾಡತೇನಂತಾರ, ಮಾಡೇ ಮಾಡ್ತಾರ ಅವ್ರು.
ಹ್ಮ್. ಅವ ಎಂದೂ ಬೇಜಾರ್ ಮಾಡ್ಕೊಳಂಗಿಲ್ಲ ನೋಡು.
ಯಾತಾತ್ರಿ ಗೌಡ್ಶನಿ, ಏನೈತೋ ಏನೇನ್ ಮಾಡಕ್ ಸಾಧ್ಯ ಐತೋ ಅದನ್ನ ಮಾಡ್ಕೊಂತ ಹೋಗೋದೈತ್ರಿ ಗೌಡ್ಶನಿ. ಈಗಂತೂ ಒಂದಿಟ್ಟು ಅವಸರದಾಗ ಅದೀನ್ರಿ, ಮತ್ ಬರ್ತೀನಿ.
ಆತಪ್ಪ.
ಬಂದ್ಮ್ಯಾಗ ಗೌಡ್ರಿಗಂತೂ ಹೇಳ್ರಿ ಬಂದಿದ್ದ ಬಸಣ್ಣ ಅಂತ ಹೇಳಿ.
ಹೇಳ್ತೆ ಹೇಳ್ತೆ.
ಸುದ್ದಿ ಮಾತ್ರ ನೀವು ಇದನ್ನ ಮುಟ್ಸಬೇಕು ನೋಡ್ರಿ. ಎಲ್ಲಾರು ಯಾರು ಕುರಿ ಆಡು ಹೊರಗ್ ತರ್ಬಿರ್ತಾರ, ಊರ್ ಹೊರಗ್ ಓದಿರ್ತಾರ, ಅಡವೆ ಓದಿರ್ತಾರ, ಅವ್ರನ್ನೆಲ್ಲರಿಗೂ ಮಾಹಿತಿ ಮುಟ್ತಿ ಅಂದ್ರೆ ಒಂದ್ ಕಡೆ ಕೂಡಿಸಿ ಬಡ್ಡ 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 ಇಂಜೆಕ್ಷನ್ ಹಾಕಿಸ್ಕೊಂಡು ಈ ರೋಗ ಏನು ಕರುಳು ಬ್ಯಾನಿ ಅಂತ ಏನ್ ಹೇಳ್ತೀವಿ, ಕರುಳಿನ ರೋಗ, ಇದರಲ್ಲಿಂದ ನಮ್ ಕುರಿ ಆಡು ನಾವು ಬಚ್ಚೆ ಮಾಡ್ಕೋಬೇಕು ನೋಡ್ರಿ.
ಅಯ್ಯಪ್ಪ. ಹೌದ್ ಬಿಡಪ್ಪ, ನೀ ಹೇಳ್ದಂಗ ಆ ಕಾಳಪ್ಪಗ ಕೆಲ್ಸದ ಕಾಳಪ್ಪದನಲ್ಲ ಅವ್ನ್ ಹೇಳಿ ಕಳ್ಸ್ಬಿಡ್ತೇವೆ.
ಹಾ
ಓಣ್ಯಾಗ ಒಂದಿಟ್ಟು ಎಲ್ಲಾ ಕಡೆ ಹೇಳ್ಬಾ ಅಂತಂದು, ಮತ್ತ ಇಂಜೆಕ್ಷನ್ ಮಾಡ್ಸೋ ಜವಾಬ್ದಾರಿ ಅಂತೂ ನಿನಗ.
ಯಾಕ ಹೊಲಕ್ರಿ ಗೌಡ್ಶನ್ ಮಾಡ್ ನಾ ಬರ್ತೀನಿ ಹಂಗಾರೆ ಗೌಡ್ಶನಿ.
ಆತಪ್ಪ ಆತ,
ಹಾ
ಆಯ್ತ್ರಿ, ಹೋಗ್ ಬರ್ರಿ.
ಮತ್ ಬಾ ಮತ್ತ.
ಬರ್ತೇನ್ರಿ ಅಮರ.
ಹಾ ಆಯ್ತು ಬಸಣ್ಣ, ಹೋಗ್ ಬಾಪ.
ಬರ್ತೀನಿ.
ಕೇಳುಗ್ರ, ಇದುವರೆಗೂ ವಾರ ವಾರ ಬರುವಂತ ವಾರದ ಬಸಣ್ಣ ಕಾರ್ಯಕ್ರಮವನ್ನು ಕೇಳಿದ್ರಲ್ಲ. ಕುರಿ ಮತ್ತು ಆಡುಗಳಲ್ಲಿ ಬರುವ ಕರುಳು ಬೇನೆ ರೋಗದ ಬಗ್ಗೆ ಚರ್ಚೆಯನ್ನ ಕೇಳಿದ್ರಿ. ಈ ಚರ್ಚೆಯಲ್ಲಿ ಭಾಗವಹಿಸಿದವರು Dr.Anilkumar Mugali, ಶ್ರೀಮತಿ ವಿಜಯಲಕ್ಷ್ಮಿ ಮಳಿಮಠ್, ಶ್ರೀಮತಿ ನಿರ್ಮಲಾ ಹನ್ಬರ್. ಸಂಯೋಜನೆ ಪ್ರೊಫೆಸರ್ ಎಸ್ ದೇವೇಂದ್ರಪ್ಪ.
ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.